ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ದೊಡ್ಡ ಹಾವು ಹಿಡ್ದಿದ್ದಾರೆ ಅಂತ.
ಬಾಯ್ ಕಚ್ಚಾಗೆ ಹೋಗ್ತಿಲ್ಲ ಅಲ್ಲಿ. ಅದೇ ಅಲ್ಲ, ಬಾಯ್ ತೆರಿತಿರೋದು.
ನೋಡ್ರಿ ಇಲ್ಲಿ.
ನಾ ಹೆಂಗಿದ್ದೀನಿ ಎಷ್ಟು ದಪ್ಪ ಐತ್ ಬರೀ. ಇಷ್ಟೇ ದೂರಲ್ಲಿ ಕವರ್ ಆಗಿತ್ತು ಅಂದ್ರೆ.
ಇವಾಗ ಅದ್ ರೊಚ್ಚ ಬಂದತ್ತಂದ್ರ
ಎಲ್ಲೂ ಹೋಗಲ್ಲ, ಸುಮ್ಕಿರ್ರಿ, ಅಲ್ಲೇ ಇದಾರ ಒಳಗೆ.
ಅಯ್ಯಯ್ಯಯ್ಯ ಯಪ್ಪ.
ಯಾಕೆ ಮಾಡ್ತೀರಿ? ಚೀಲ ಇಸ್ಕೊಳ.
ಏ ಚೀಲ ಕೊಡ್ರಿ, ಚೀಲ ಕೊಡ್ರಮ್ಮ, ಒಂದು ಚೀಲ ಕೊಡ್ರಿ.
ಅಯ್ಯ, ಯಾವ್ದಾರ ಒಂದ್ ಚೀಲ ಕೊಡವ.
ಅಕ್ಕಿ ಚೀಲ ಇಲ್ಲ ನನಗ.
ಸ್ವಲ್ಪ ಸುಸ್ತು ಮಾಡ್ರಿ ಅದಕ್ಕೆ, ಸರಿ ಆಕತ್. ಬಲವಾಗೈತಲ್ಲ ಅದು, ಹಳೆ ಬಲ್ಡಿದು.
ನೋಡ್ರಿ, ಇಲ್ಲ ಇಲ್ಲ ಅಂದ್ರಲ್ಲ, ಅಲ್ಲೇ ಸುತ್ತ ಅಲ್ಲೇ ಬಿದ್ಬಿಟ್ಟು.
ಅದೇ ಅಂದ್ರೆ ನನಗೆ ಅಲ್ಲೇ ಅನುಮಾನ ಐತೆ, ಅಲ್ಲೇ ಐತೆ ನೋಡ್ರಿ ಅದು.
ಈಗ ನೀವು ಅಷ್ಟು ಎಬ್ಬಿ ಕಷ್ಟಪಟ್ಟು ಇದನ್ ಮಾಡಿದ್ಕೆ ತೆಗೆದ್ಕ ಸಿಕ್ತಪ್ಪ. ಕೆಲವೊಬ್ರು ಇರ್ತಾರೆ ನೋಡ್ಬಿಟ್ಟು. ಏ ಏ ನಾಗರಾವ್ ಎಲ್ಲೇ ಐತೆ ಅದು ಈಗ.
ಚಾರ್ತೈತೆ ನೋಡಲ್ಲ. ಹಾಂ, ಡಬ್ಬ ಹಿಡ್ಕೋಣ. ಯಪ್ಪ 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 ಯಪ್ಪ.
ಮಲ್ಲಿಗೆ.
ಒಂದೆಂತರ ಅಕ್ಕಿ ಚೀಲ ಕೊಡ್ರಿ, ಡಬ್ದ ಹೋಗಲ್ಲ ಇದು. ಅವು ಕಣ್ಣಕ್ಕೂ ಡಬ್ದ ಹೋಗಲ್ಲ ಅದು.
ಪರಿಗಿ ಬಂದೈತೆ ಅದು, ಪರಿಗಿ ಬಂದೈತೆ ಅಣ್ಣ.
ಹಾಂ, ಏನಿಲ್ಲ ಅಕ್ಕ, ಪರಿಗೆ ಬಂದರೆ ಹಿಂಗಿರಲ್ಲ ಅದು.
ಏ ಪರಿಗೆ ಬಂದಿಲ್ಲ ಇನ್ನು.
ಹ್ಞೂ,
ಅಲ್ಲ, ಕೆರೆಗೊಡ್ಡು.
ಕೆರೆಗಡ್ಡೆ ಇಲ್ಲೆಲ್ಲ ನಾಗರಾವ್ ಅದ್ರ ಜೊತೆಗೆ ಐತೆ ಅದು ಇಲ್ಲ.
ನಾಗರಾವಲ್ಲ, ಆದರೂ ಇದಕ್ಕೂ ವಿಷ ಇರತ್ತಣ್ಣ, ಎಲ್ಲ ಹಾವಿಗೂ ಇರ್ತೈತಿ.
ಹಾಂ, ವಿಷ ಐತಾ?
ಏನಪ್ಪ, ನಾಗರಹಾವಿಗೆ ಫಾಸ್ಟ್ ಇರ್ತೈತಿ, ಇದಕ್ಕೆ ಲೇಟ್.
ಹಾಂ ಹಾಂ
ಇದು ಸ್ವಲ್ಪ ನಿಧಾನ ಅದು
ಹ್ಞೂ,
ಅದೊಂದು ಗಂಟೆ ಇದೆ, ಇದು ಒಂದೂವರೆ ಗಂಟೆ ಅಷ್ಟೇ, ಅರ್ಧ ಗಂಟೆ ಹೆಚ್ಚು ಕಮ್ಮಿ.
ಎಷ್ಟೇ ಗಳಿಗೆ.
ಹಾಂ, ಇರ್ಕಣ. ಹಾಂ,
ಇದೆಲ್ಲ ರಂಪ ಮಾಡ್ಬಿಡ್ತಾರಲ್ಲ, ಶೆಲ್ಟಲ್ಲ ಇದು
ಏನು
ತಂದೆ.
ವಿಷಾನೇ ಅದು.
ಆಯ್ತು ಅಣ್ಣ.
ತೂತೈತೆ ದೊಡ್ಡ ನೋಡ್ರಿ.
ಎಚ್ಚರಾಗಿರ್ಬೇಕಂತಾರಲ್ಲಪ್ಪ.
ಅಂಕಲ ಯಾವ ಭಾರಿ ಧೈರ್ಯ ಬೇಕು ಹಿಡಿಯೋಕೆಲ್ಲ.
ಅಲ್ಲಣ್ಣ, ವಿಷದ ಮುಂದೆ ಒಂದ್ ಸ್ವಲ್ಪ ವಿಷ ಕಂಡ್ಬಿಟ್ರೆ ಬಾಳ ಎಚ್ಚರಾಗಿರ್ಬೇಕಂತಾರಲ್ಲ.
ಹ್ಞೂ,
ತಮ್ಮ, ಡಬ್ಬ ಇದೆ ಕೊಡಲ್ಲಿ.
ಓಯ್, ಎಲ್ಲ ಬಹಳ.
ಅವ್ರಿಗೆ ಹೆದರಿಕೆ ಐತೆ ನೋಡ.
ತಮ್ಮ, ಇಲ್ಲ ಇದೆ ಕೊಡ, ಇನ್ನೊಂದು ಇಲ್ಲ ಇದೆ ಕೊಡ ಇಲ್ಲಿ.
ಅಣ್ಣ, ಬಾಯ್ ಕಟ್.